ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಕಡಕೋಳ ಗ್ರಾಮದಲ್ಲಿ ಅಕ್ಟೋಬರ್ 4ರಂದು ನಡೆಯುವ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವಿಶೇಷ ವೇದಿಕೆ ಸಜ್ಜಾಗಿದ್ದು, ಅದರ ಪೂರ್ವಭಾವಿ ಸಭೆ ಇಂದು ನೆರವೇರಿತು. ಹೌದು, ಅಕ್ಟೋಬರ್ 4ನೇ ತಾರೀಕಿನಂದು ಪಕ್ಷಾತೀತ, ಜಾತ್ಯತೀತ ಹಾಗೂ ಸಮಾನ ಮನಸ್ಕ ಮನಸ್ಸುಗಳ ಒಗ್ಗೂಡಿಕೆಯಿಂದ ಇದೇ ಅಕ್ಟೋಬರ್ 4ರ ಶನಿವಾರದಂದು ಕಡಕೋಳ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ ನಡೆಯಲಿದೆ. ಇದೇ ಮೊದಲ ಬಾರಿಗೆ ಕಪ್ಪತಗಿರಿ ತಪ್ಪಲಿನ ಕಡಕೋಳ ಗ್ರಾಮದಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ತಿಪ್ಪಣ್ಣ ಕೊಂಚಿಗೇರಿ ಹಾಗೂ ಹಾಲುಮತ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷ ರುದ್ರಣ್ಣ ಗುಳುಗುಳಿ ಹೇಳಿದರು. ಗುರುವಾರ ಪಟ್ಟಣದ ಕಪ್ಪತ ಮಲ್ಲೇಶ್ವರ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಬಸವರಾಜ ಕೊಂಚಿಗೇರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರಿವು ಕೇಂದ್ರ ಉದ್ಘಾಟನೆ, ಎಚ್ಡಿಎಫ್ಸಿ ಬ್ಯಾಂಕ್ ಉದ್ಘಾಟನೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ, ಘನ ತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ಬೀರೇಶ್ವರ ಸಮುದಾಯ ಭವನ ಭೂಮಿ ಪೂಜೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗುವುದು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಾಗಿನೆಲೆ ಗುರುಪೀಠದ ನಿರಂಜನಾನಂದ ಶ್ರೀ ಸಾನ್ನಿಧ್ಯ ವಹಿಸಲಿದ್ದು, ಸಭಾಪತಿ ಬಸವರಾಜ ಹೊರಟ್ಟಿ, ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಕೆ. ಪಾಟೀಲ್, ಲೋಕಸಭಾ ಸದಸ್ಯ ಬಸವರಾಜ ಬೊಮ್ಮಾಯಿ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮುಖ್ಯ ಸಚೇತನ ಸಲೀಂ ಅಹಮದ್, ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಪ್ರದೀಪ ಶೆಟ್ಟರ್, ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ್, ಮಾಜಿ ಶಾಸಕರಾದ ಡಿಆರ್ ಪಾಟೀಲ್ ಮತ್ತಿತರರು ಆಗಮನಿಸಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೇಮಾ ಶರಣಪ್ಪ ಹರ್ಲಾಪುರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದರು. ಈ ವೇಳೆ ಅಹಿಂದ ನಾಯಕಿ ಭಾಗ್ಯಶ್ರೀ ಬಾಬಣ್ಣ, ರಮೇಶ್ ಸಜ್ಜಗಾರ್, ನಾಗರಾಜ್ ಮೆಣಸಗಿ, ಶರಣಪ್ಪ ಹರ್ಲಾಪುರ್, ಈರಯ್ಯ ಹಿರೇಮಠ್, ಶರಣಪ್ಪ ಹೊಂಬಾಳ್, ಡಾಕ್ಟರ್ ಶೇಖರ್ ಹೈದರಿ, ರಾಘವೇಂದ್ರ ಬಳ್ಳಾರಿ, ತಿಪ್ಪಣ್ಣ ಮಣಕವಾಡ, ಬಸವರಾಜ್ ಪೂಜಾರ್, ಅಪ್ಪು ಪೂಜಾರ್, ಸಂತೋಷ ಪೂಜಾರ್, ದೇವಪ್ಪ ಅಡವಿ, ಮುತ್ತು ಅಕ್ಕಿ, ಬಸನಗೌಡ ಗೌಡ್, ದೊಡ್ಡಮನಿ ಚನ್ನವೀರಪ್ಪ ಕೊಂಚಿಗೇರಿ, ಸಿದ್ದಲಿಂಗೇಶ್ ಹಾದಿಮನಿ, ಅಂದಪ್ಪ ಕೋರಿ ಸೇರಿದಂತೆ ಊರಿನ ಸಮಸ್ತ ಗುರು ಹಿರಿಯರು, ಯುವಕರು ಈ ವೇಳೆ ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಶ್ರೀ ನಿರಂಜನಾನಂದ ಪುರಿ ಮಹಾಸ್ವಾಮಿಗಳು, ಕಾಗಿನೆಲೆ ಮಹಾಸಂಸ್ಥಾನ, ಕನಕ ಗುರುಪೀಠ ಕಾಗಿನೆಲೆ ಇವರು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ.
ಕಡಕೋಳ ಗ್ರಾಮದ ಎಲ್ಲ ಗೌರವಾನ್ವಿತ ಗುರು ಹಿರಿಯರೇ, ಶಿರಹಟ್ಟಿ ತಾಲೂಕು ಕಡಕೋಳ ಗ್ರಾಮದಲ್ಲಿ ಇದೇ ದಿನಾಂಕ 4ರಂದು ಬಹಳ ಅಭೂತಪೂರ್ವವಾಗಿರ್ತಕ್ಕಂತಹ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸುಮಾರು ಕಾರ್ಯಕ್ರಮಗಳನ್ನು ಈ ಊರಿನ ಎಲ್ಲ ಸಮಸ್ತ ಗುರು ಹಿರಿಯರ ನೇತೃತ್ವದಲ್ಲಿ ಆಯೋಜನೆಯನ್ನು ಮಾಡಲಿದ್ದಾರೆ. ವಿಶೇಷವಾಗಿ ಶೈಕ್ಷಣಿಕವಾಗಿ ಈ ಊರಿನ ಮಕ್ಕಳು ಮುಂದೆ ಬರಬೇಕನ್ನುವಂಥ ನಿಟ್ಟಿನೊಳಗೆ ಶ್ರೀಯುತ ಕೊಂಚಿಗೇರಿಯವರು ದಾನವಾಗಿ ಕೊಟ್ಟಿರ್ತಕ್ಕಂತಹ ಒಂದು ಕಾಲೇಜಿನ ಉದ್ಘಾಟನೆ ಇರ್ಬೋದು, ಹಾಗೆ ಯುವಕರ ಸ್ವತಂತ್ರ ಸೇನಾನಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯ ಅನಾವರಣವಿರ್ಬೋದು, ಹಾಗೂ ಗ್ರಂಥಾಲಯದ ಉದ್ಘಾಟನೆ, ಸಂತೆಕಟ್ಟೆಯ ಉದ್ಘಾಟನೆ, ಜೊತೆಗೆ ವೀರೇಶ್ವರ ಸಮುದಾಯ ಭವನದ ಒಂದು ಶಂಕುಸ್ಥಾಪನೆ, ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಸರ್ಕಾರದಲ್ಲಿ ಚುನಾಯಿತರಾಗಿರ್ತಕ್ಕಂತಹ ಸನ್ಮಾನ್ಯ ಬಸವರಾಜ್ ಹೊರಟ್ಟಿ ಆದಿಯಾಗಿ ಶ್ರೀಯುತ ಡಾಕ್ಟರ್ ಎಚ್.ಕೆ. ಪಾಟೀಲ್ರು, ಬಸವರಾಜ ಬೊಮ್ಮಾಯಿಯವರು, ಯತೀಂದ್ರ ಸಿದ್ದರಾಮಯ್ಯನವರು, ಸಲೀಂ ಅಹ್ಮದ್ ಅವರು, ಡಾಕ್ಟರ್ ಚಂದ್ರು ಲಮಾಣಿಯವರು, ಪ್ರದೀಪ್ ಶೆಟ್ಟರ್, ಡಿ.ಆರ್. ಪಾಟೀಲ್ರು, ಶ್ರೀಯುತ ಎಸ್.ವಿ. ಸಂಕನೂರವರು, ಇನ್ನೂ ಅನೇಕ ಈ ಪದಾಧಿಕಾರಿಗಳು ಮತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ಇದರ ಅಧ್ಯಕ್ಷತೆಯನ್ನ ಶ್ರೀಮತಿ ಹೇಮಾ ಶರಣಪ್ಪ ಹಲ್ಲಾಪುರವರು ಕೈಗೊಂಡಿದ್ದಾರೆ. ಆ ಹಿನ್ನೆಲೆಯೊಳಗೆ ಕಡಕೋಳ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಸಮಾಜ ಬಾಂಧವರು ಕೂಡ ಇದಕ್ಕೆ ಕೈ ಜೋಡಿಸಿಕೊಂಡು ಈ ಊರಿನ ಯುವಕರಂತೂ ಹೆಚ್ಚಿನ ಸಂಖ್ಯೆಯೊಳಗೆ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಕಡಕೋಳ ಗ್ರಾಮದ ಅಭಿವೃದ್ಧಿ ಪರವಾಗಿ ಇರ್ತಕ್ಕಂಥ ಇಂಥ ಚಿಂತನೆಗಳನ್ನ, ಇಂಥ ಕಾರ್ಯಕ್ರಮಗಳನ್ನ ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಒಟ್ಟಾಗಿ ಈ ಕೆಲಸದಲ್ಲಿ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾನು ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ಈ ಒಂದು ಸುದ್ದಿಯನ್ನ ಹೆಚ್ಚು ತಾವು ಬಿತ್ತರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳನ್ನ ಕರ್ತರ್ತಕ್ಕಂಥ ಒಂದು ಕೆಲಸ ಸಹಕಾರವನ್ನ ನಾವು ಇಲ್ಲಿ ಕೋರ್ತಾ ಇದ್ದೀವಿ. ಜೊತೆಗೆ ಗದಗಿನ ಪ್ರದೇಶ ಕುರುಬರ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ರೊಳ್ಳಿಯವರ ಆದಿಯಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರವನ್ನ ಮತ್ತು ಸಲಹೆ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ತಿಳಿಸ್ತಾ, ತಾವು ಹೆಚ್ಚು ಪ್ರಚಾರ ಮಾಡಿ ಹೆಚ್ಚು ಜನರಿಗೆ ಇದನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಆಗಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ.
ಸಭೆಯ ವಿಚಾರವಾಗಿ ಯಾವ್ಯಾವ ಕಾರ್ಯಕ್ರಮ ಎಲ್ಲೆಲ್ಲಿ ನಡೀತಾವು, ಯಾರ್ಯಾರು ಅನೇಕ ಮುಖ್ಯ ಈ ಸಂಘಟನೆಕಾರರು ಹಾಗೂ ನಮ್ಮ ಕಡಕೋಳ ಗ್ರಾಮದ ಸಕಲ ಎಲ್ಲ ಹಿರಿಯರು ಇದಕ್ಕೆ ಸಹಕಾರ ಕೊಡ್ತಾರ. ಅದೇ ರೀತಿ ಯುವಕ ಮಂಡಳಗಳು, ಅನೇಕ ಯುವತಿ ಮಂಡಳ ಹಾಗೂ ಅನೇಕ ಜನರು ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಕೊಡ್ತಾರೆ. ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತ್ತೋ ಅನ್ನಂಗ ಇಲ್ಲೇ ನಮ್ಮ ಕಡ್ಕೋದ ಮಾಡಕತ್ತೀವಿ. ಬರೇ ಇದರ 3000 ಜನರದು ಇಲ್ಲೇ ಟೆಂಟ್, ಜರ್ಮನ್ ಟೆಂಟ್, ಇಂಥ ಟೆಂಟ್ ನಮ್ಮಲ್ಲಿ ಒಮ್ಮೆ ಆಗಿದ್ದಿಲ್ಲ.
ಒಂದು ಕಾರ್ಯಕ್ರಮನೂ ಮಾಡಿದ್ದಿಲ್ಲ. ಆ ರೀತಿ ನಾವು ಯತೇಂದ್ರ ಸಾಹೇಬರು ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ ಅವ್ರನ್ನ ಇಲ್ಲೇ ನಾವು ಗುರೂಜಿಯವರು, ಯತೇಂದ್ರ ಅವರು ಹಾಗೂ ಬೊಮ್ಮಾಯಿ ಅವರು, ಅನೇಕ ಹಿರಿಯರು ನಮ್ಮ ಊರಿಗೆ ಒಮ್ಮೆ ಹಿಂಗೆ ಕೂಡಿಸಿ ಇಂಥ ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ದಿಲ್ಲ. ಈ ಸರಿ ಮಾಡ್ಬೇಕಂತ ಎಲ್ಲ ಯುವಕರಾತು, ನಮ್ಮ ಊರು ಹಿರಿಯರು, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಹಾಗೂ ನಮ್ಗೆ ಪ್ರಥಮವಾಗಿ ನಮ್ಮ ಗದಗಿನ ಸಮಾಜದ ಹಿರಿಯರಾತು, ಮೇಡಮ್ಮರಾತು, ನಾವು ಎಲ್ಲಿ ಕರಿತೀವಿ ಅಲ್ಲಿಗೆ ಗುರೂಜಿ ಎಲ್ಲಿರ್ತಾರ ಅಲ್ಲೇ, ಯತೇಂದ್ರ ಸಾಹೇಬ್ರು ಎಲ್ಲಿರ್ತಾರ, ಸಲೀಂ ಅಹಮದ್ ಅವ್ರು ಎಲ್ಲಿರ್ತಾರ ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಗದಗಿನ ಹಿರಿಯರಿಗೆ ನಾವು ಇವತ್ತ ನನ್ನ ಕಡಕೋಳ ಸಮಸ್ತ ಗುರು ಹಿರಿಯರಿಂದ, ಇದೇ ಒಂದೇ ಸಮಾಜದಿಂದ ಅಲ್ಲ, ಅವರಿಗೆ ನಾವು ಅನೇಕ ಧನ್ಯವಾದಗಳು ಹೇಳ್ಬೇಕಂತ.
ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾದಂಥ ಎಲ್ಲ ಹಿರಿಯರಿಗೂ ಕೂಡ ನನ್ನ ನಮಸ್ಕಾರ. ಇವತ್ತಿನ ದಿನ ಈ ವೇದಿಕೆ ಯಾವ ಥರ ನಡೀತದ ಅನ್ನೋದಕ್ಕೆ ನಮ್ಮ ಗದಗಿನಿಂದ ಬಂದಂಥ ನಮ್ಮ ಎಲ್ಲ ಹಿರಿಯರಾಗಿರ್ಬೋದು, ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲ ಅಕ್ಕಪಕ್ಕದ ಹಿರಿಯರಾಗಿರ್ಬೋದು, ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಭಾಳಷ್ಟು ಅಚ್ಚುಕಟ್ಟಾಗಿ ಯಾವುದೂ ಕುಂದುಕೊರತೆ ಬರದೇ ಇರುವಂಗೆ ಪೂರ್ಣ ಒಂದು ವಾರದಿಂದ ತಯಾರಿ ನಡೆಸ್ಯಾರ. ಒಂದು ಕಾಲೇಜು, ಇನ್ನೊಂದು ಸಂತೆ ಮಾರುಕಟ್ಟೆ, ಆಮೇಲೆ ಮೂರ್ತಿ ಅನಾವರಣ, ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾರ. ಆದ್ರೆ ಇಲ್ಲಿದ ನನಗೆ ಇಷ್ಟು ದಿನ ನನ್ನ ಸಂಪರ್ಕದಲ್ಲಿ ಇದ್ದಂಥ ಹಿರಿಯರು ಜಾತ್ಯತೀತವಾಗಿ ಪಕ್ಷಾತೀತವಾದಂಥ ಈ ಕಾರ್ಯಕ್ರಮನ ಹಮ್ಮಿಕೊಂಡಾರ. ಈಗ ಎಲ್ಲ ಕಾರ್ಯಕ್ರಮದಲ್ಲಿ ಸುಮಾರು ಸರಿ ನಾನು ನೋಡಿದ್ದೀನಿ, ಅವ್ರು ಬರಬೇಕು, ಇಲ್ಲ ಇವ್ರ ಪಕ್ಷದವ್ರು ಬರಬೇಕು, ಇಲ್ಲ ಅವ್ರು ಬೇಡ, ಈ ಥರದ್ದು ಈ ಊರಾಗ ನಾನು ನೋಡ್ಲೇ ಇಲ್ಲ. ನಿಜವಾಗ್ಲೂ ನನಗೊಂದು ಆಶ್ಚರ್ಯ ಪಡುವಂಥ ನನ್ನ ಶಿರಹಟ್ಟಿ ಮತಕ್ಷೇತ್ರದೊಳಗೆ ಈ ಗ್ರಾಮ ಬಹಳಷ್ಟು ಈ ಗ್ರಾಮನ ನೋಡಿ ಕಲಿಬೇಕಾದಂಥದ್ದು ಬಹಳ ಐತೆ ಅಂತ ನಾನು ಅನ್ಕೊಂಡೆ. ಇವತ್ತು ಒಂದು ಹುಚ್ಚಮ್ಮ ದೇವಿ ಒಂದು ಜಾತ್ರೆ ಕೂಡ ಆಯಿತು. ಅಲ್ಲಿನೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದು ನೋಡಿ, ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ತಾಯಿ ಮಕ್ಕಳ ಥರ ಅದಾರಂತ ಈ ಊರಲ್ಲಿ ನನಗೆ ಕಡಕೋಳ ಗ್ರಾಮದಲ್ಲಿ ತಿಳಿಯಿತು. ಈ ಕಾರ್ಯಕ್ರಮ ಇನ್ನೂ ಒಳ್ಳೆ ರೀತಿಯಿಂದ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ವಂದಿಸಿ ಜೈ ಹಿಂದ್, ಜೈ.